ಏನು 3 ದಿನದ ಹೋರಾಟ ಐತಿ. ಈಗ ರೈತರು ಬಂದಾರು, ರೈತರು ಹೆಂಗ್ ಬರ್ತಾರೋ, ದನ ಬರ್ತಾವ, ಕುರಿ ಬರ್ತಾವ, ದನ ಬರ್ತಾವ. ಆ ನಂತರ ಹಳ್ಳಿಗೆ ಹೋಗ್ತಾವ ಮಕ್ಕಳು ಮಡಿತಾರೆ. ಈಗ ಏನಪ್ಪಾ ಅಂತಂದ್ರ ರೈತರು ಇವ್ರು ಏನ್ ನಮ್ಮ ವಕೀಲ್, ನಮ್ಮ ಮೂಡಲಗಿ ತಾಲೂಕಿನಿಂದ ವಕೀಲ್ ಅಧ್ಯಕ್ಷರು ಬಂದಾರು, ನಮ್ದು ಎಲ್ಲಾ ಮಾಡಿ ಅವ್ರು ಸ್ವಾಗತ ಮಾಡ್ಕೊಂಡ ಅವ್ರಿಗೆ ಕೊಟ್ಟು.
ರೈತ ಸಂಘಕ್ಕೆ ಎಲ್ಲ ರೈತ ಬಾಂಧವರಲ್ಲಿ ಕಳಕಳಿ ವಿನಂತಿ ಏನಂದ್ರೆ, ತಾವುಗಳು ರೈತ ಬೆಳೆದಿರ್ತಕ್ಕಂಥ ಕಬ್ಬಿಗೆ ನಿಗದಿತ ಬೆಲೆ ಸಿಗಲಿ ಅಂತ ಹೋರಾಟ ಮಾಡ್ತಾ ಇದ್ದೀರಿ. ಎಲ್ಲ ಕಾರ್ಖಾನೆಗಳ ಮಾಲೀಕರ ವಿರುದ್ಧ ತಮ್ಮ ಹೋರಾಟಕ್ಕೆ ನಮ್ಮ ವಕೀಲರ ಸಂಘದ ಯಾವತ್ತೂ ಬೆಂಬಲ ಇರ್ತತಿ ಅಂತಕ್ಕಂಥ ಒಂದು ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ಅದರ ಜೊತೆಗೆ ಈಗ ಈ ಹೋರಾಟದಲ್ಲಿ ಯಾರಾದರೂ ಪೊಲೀಸರು ತಮ್ಮ ಮೇಲೆ ಏನಾದರೂ ಕೇಸ್ ವಗೇರೆ ಹಾಕಿದಲ್ಲಿ ವಕೀಲರ ಸಂಘದಿಂದ ಪುಕ್ಕಟ್ಟಾಗಿ ಕೇಸ್ ನಡೆಸ್ತೀವಿ ಅಂತಕ್ಕಂಥ ಒಂದು ಮಾತು. ಈ ಮಾತನ್ನ ಹಿಂದೆ ತಾಲೂಕು ಹೋರಾಟದ ಇದ್ದಾಗ ಸಹಿತ ನಾವು ಈ ಮಾತನ್ನ ಹೇಳಿದ್ವಿ. ವಕೀಲರ ಸಂಘದಿಂದ ತಾಲೂಕು ಹೋರಾಟದಾಗ ಯಾವುದೇ ಕೇಸ್ ವಗೇರೆ ಆದ್ರೂ ಸಹಿತ ನಾವು ಪುಕ್ಕಟ್ ನಡೆಸ್ತೀವಿ, ಇಲ್ಲೂ ಸಹಿತ ಆ ಘೋಷಣೆಯನ್ನು ಮಾಡ್ತೀವಿ ಅಂತಕ್ಕಂಥ ಒಂದು ಮಾತನ್ನ ನಮ್ಮ ಸಂಘದ ಪರವಾಗಿ ಹೇಳ್ತೀವಿ. ಯಾವತ್ತು ನಾವು ಎಲ್ಲ ವಕೀಲರು ರೈತರ ಮಕ್ಕಳಿದ್ದೇವೆ, ರೈತರೊಂದಿಗೆ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತೀನಿ. ನಮ್ಮ ಸೆಕ್ರೆಟರಿ ಅವರು ಈ ಸಭೆಯನ್ನು ಉದ್ದೇಶಿಸಿ ಒಂದು ಎರಡು ಮಾತು ಮಾತಾಡ್ತಾರೆ.
ಜೈ ಜವಾನ್, ಜೈ ಜವಾನ್. ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ರೈತ ಬಾಂಧವರಿಗೆ ಪ್ರಪ್ರಥಮವಾಗಿ ನಮಸ್ಕರಿಸುತ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ ಹಾಗೂ ಮೀಡಿಯಾದವರೇ, ಪೊಲೀಸರೇ, ವಕೀಲ ಬಾಂಧವರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಒಂದು ಸಣ್ಣ ವಿಷಯ ಹೇಳ್ತನ. ಮಾನ್ಯ ಮುಖ್ಯಮಂತ್ರಿ ಅವರು, IT BT ಸಚಿವರಂತ ಪ್ರಿಯಾಂಕ್ ಖರ್ಗೆ ಅವರು ಒಂದು ಲೆಟರ್ ಬರೆದು ಬರೀ RSS ban ಮಾಡೋಣಂತ್ರಿ. ಅದಕ್ಕೆ ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡ್ರು ಮುಖ್ಯಮಂತ್ರಿ ಅವರು. ಆದ್ರ ನಮ್ಮ ರೈತರ ಒಂದು ತಿಂಗಳಿಂದ ಹೋರಾಟ ಮಾಡ್ತಾರ, ಯಾವುದೇ ರೀತಿ ಪ್ರತಿಕ್ರಿಯೆ ನೀಡುತ್ತಿಲ್ಲ. ಯಾಕೆ ನೀಡತ್ತಿಲ್ಲಪ್ಪ ಅಂದ್ರ ಅವ್ರಿಗೆ ರೈತರ ಮೇಲೆ ಪ್ರೀತಿ, ವಿಶ್ವಾಸ ಏನೂ ಇಲ್ಲ. ಅವ್ರಿಗೆ ಬೇಕಾದದ್ದು ಬರೀ ರಾಜಕೀಯ ಮಾತ್ರ. ಅದಕ್ಕೆ ನಾ ಏನ್ ಹೇಳ್ತನು, ಇವತ್ತೇನು ಇಲ್ಲಿ ನೆರೆದಿರ್ತಕ್ಕಂಥ ಜನ ಇದೊಂದು ಕೂಗು ಅವ್ರಿಗೆ ಕೇಳಬೇಕು. ಈ ಕೂಗು ಕೇಳಿದ್ರಿಂದ ಅವರು ಸರ್ಕಾರ ಸಚಿವರು ಇಮಿಡಿಯೇಟ್ಲಿ ಕರೆದ ಎಲ್ಲಾ DCಗಳು ಎಲ್ಲಾ ಮಾಡ್ತಾರೆ ಮುಖಂಡರು ಕರೆದ ಸಭೆ ಸೇರಿಸಿ ಏನು ನಮ್ಮ ರೈತರ ಬೇಡಿಕೆ ಇಲ್ಲ 3,500 ರೂಪಾಯಿ, ಅದಕ್ಕೆ ಬೆಂಬಲ ಬೆಲೆ ಸಂಪೂರ್ಣವಾಗಿ ಸೂಚಿಸಬೇಕಂತ ಹೇಳಿ ನಾ ಕೇಳ್ಕೊತೇನೆ. ಯಾಕಪ್ಪ ಅಂದ್ರೆ ಇಲ್ಲಿ ರೈತರು ತಮ್ಮ, ನಾವೆಲ್ಲ ರೈತರ ಮಕ್ಕಳಾದೀವಿ. ಇದೊಂದು ಕಬ್ಬ ಹಾಕಿ ಕಬ್ಬನ್ನು ಕಡಿಬೇಕಾದ್ರೆ ಎಷ್ಟು ಅದ್ರ ಪರಿಶ್ರಮ ಆಯ್ತು ಅನ್ನೋದು ರೈತರಿಗೆ ಮಾತ್ರ ಗೊತ್ತು. ಇವರು AC ಹಚ್ಕೊಂಡು ಏನು ಮೀಟಿಂಗ್ ಮಾಡ್ತಾರಲ್ಲ, ಆ ಮೀಟಿಂಗ್ ಮಾಡಿದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಇಲ್ಲಿ ನಾವು ರೈತರು ಬಿಸಿಲ ಕೂತು ಇಲ್ಲಿ ತನಕ ಯಾರೋ ಒಬ್ರು ಮಣಿ ತಗೋಕ್ ಬಂದಿಲ್ಲ. ಇಲ್ಲಿ ಯಾಕೆ ಬರಂಗಿಲ್ಲ ಅಂದ್ರೆ ಅವ್ರ ಹಿಂದೆ ಫೋನ್ ಕರೆಗಳಿರ್ತಾವ, ಅಲ್ಲಿ ಯಾರೋ ಹೋಗ್ಬೇಡ್ರಿ, ಎಷ್ಟೋ ಸ್ಟ್ರೈಕ್ ಮಾಡ್ತಾರೆ ನೋಡೋನು. ನೀವು ಎಷ್ಟು ದಿನ ಸ್ಟ್ರೈಕ್ ಮಾಡ್ತಾರಲ್ಲ, ಅದಕ್ಕೆ ನಮ್ಮ ವಕೀಲ ಸಂಪೂರ್ಣ ಬೆಂಬಲ ಐತಿ. ಅದರಿಂದ ನಾವು ಇನ್ನೊಂದು ಹೇಳ್ತಂದ್ರೆ, ಇವತ್ತಿನ ದಿವಸ ಏನ್ ಅನ್ನ ಸಂತರ್ಪಣೆ ಖರ್ಚು ಐತ್ಲ, ಈ ಖರ್ಚಿಗೋಸ್ಕರ ನಮ್ಮ ನ್ಯಾಯಾಲಯದ ಸಂಘದ ನಾವು 5,000 ರೂಪಾಯಿ ದೇಣಿಗೆಯನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿ ನೆರೆತಕ್ಕಂತ ಏನು ನನ್ನ ರೈತ ಬಾಂಧವರಿದಾರ, ಅವ್ರ ಬೇಡಿಕೆಗೆ ಸರ್ಕಾರವು ಬೇಗನೆ ಒಂದು ಕಿವಿಗೆ ಹೋಗೊಟ್ಟು, ರೈತರ ಕಡೆಗೆ ಹೋಗೊಟ್ಟು ಸರ್ಕಾರ ಬೇಗನೆ ಸ್ಪಂದಿಸಲಿ. ಆದಷ್ಟು ಬೇಗನೆ ನಮ್ಮ ರೈತರ ಒಂದು ಏನು ಆಸೆ ಐತಿ, ಅದನ್ನ ಬೇಡಿಕೆ ಈಡೇರಿಸ ಅಂತ ಹೇಳಿ ಈ ಒಂದೆರಡು ಮಾತು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ರೈತ ಬಂಧುಗಳಿಗೆ ತುಂಬಾ ತುಂಬಾ ಧನ್ಯವಾದಗಳು. ಹಲೋ, ಆ ಟ್ರ್ಯಾಕ್ಟರ್ ಒಂದು 5 ಮಿನಿಟ್ ತರಬಿಡಲ್ಲ.
ವಕೀಲರ ಸಂಘದ ಅಧ್ಯಕ್ಷರು ಮತ್ತು ವಕೀಲರ ಸಂಘದವರು ಬಂದು ಈ ಹೋರಾಟಕ್ಕೆ ಸಹಕಾರ ನೀಡಿ 5,000 ರೂಪಾಯಿ ದೇಣಿಗೆಯನ್ನು ಕೊಟ್ಟು ಈ ಸಹಕಾರ ನೀಡಬೇಕಾಗಿ.